ಇಲ್ಲಿ ವೈದ್ಯರ ತಂಡವೂ ಸಹ ಹೇಳಿದೆ, ಏನೂ ತೊಂದರೆ ಆಗಲ್ಲ. ಅದಕ್ಕೆ ಬೇಕಾಗುವಂತಹ ಎಚ್ಚರಿಕೆಯನ್ನ ಇಡೀ ವೈದ್ಯರ ತಂಡ ವಹಿಸುತ್ತೆ. ನೀವು ಬ್ಲಡ್ ಕೊಡುವಂತ ಮನಸ್ಥಿತಿಯಿಂದ ಬನ್ನಿ ಅಷ್ಟೇನೆ. ಸೊ ಆ ಮನಸ್ಸಿದ್ರೆ ಸಾಕು. ಸಲ್ಲಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಬನ್ನಿ ಅಧ್ಯಕ್ಷರು ಪತಂಜಲಿ ಅವ್ರನ್ನ ಕರ್ಕೊಳ್ಳಿ, ಅವ್ರಿಗೊಂದು ಆರಂಗ ಕೊಡಿ. ಹಾಗೆ ಡಾಕ್ಟರ್ ಪಿ ಸಿ ಜಗದೀಶ್ ಅವರಿಗೂ ಸಹ ಒಂದು ಗೌರವ.
ವಿಡಿಯೋ ಸೊ ಈಗ ಮಾಧ್ಯಮದಲ್ಲೆಲ್ಲ ಏನು ಹಾಸನದ ಏನು ಇನ್ಸಿಡೆಂಟ್ ಇತ್ತಲ್ಲ, ಅದೆಲ್ಲ ಬಂದ್ರ ಮೇಲೆ ಏನಾಯಿತು ಅಂತ ಹೇಳಿದ್ರೆ ಜನರಿಗೆ ಒಂದು ಅವೇರ್ನೆಸ್ ಅಂತೂ ಬಂತು. ಸ್ವಲ್ಪ ಜನ ತುಂಬ ಗಾಬರಿ ಕೂಡ ಪಟ್ಕೊಂಡ್ರು. ಬಟ್ ಇದು ಇದರೊಳಗೆ ನಾನು ಏನು ಹೇಳ್ಬೇಕಂತ ಹೇಳಿದ್ರೆ, ಗಾಬರಿ ಪಟ್ಕೊಳ್ಳೋದೇನು ಅವಶ್ಯಕತೆ ಇರಲ್ಲ. ಇವಾಗ ಬೇರೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಲ್ಲ, ಇದನ್ನ ನೋಡಿ ನಾವು ಹೆದರೋದಕ್ಕಿಂತ ಮನೆ ಹತ್ರನೇ ಇರುವಂಥ ಯಾವುದಾದ್ರೂ ಡಯಾಗ್ನೋಸ್ಟಿಕ್ ಸೆಂಟರ್ ಆಗಲಿ ಅಥವಾ ಹಾಸ್ಪಿಟಲ್ ಆಗಲಿ ಅಲ್ಲಿ ಹೋಗ್ಬಿಟ್ಟು ಅವ್ರದ್ದು ರಕ್ತ ಪರೀಕ್ಷೆಗಳು ಮೇಯ್ನಾಗಿ ಏನಂತ ಹೇಳಿದ್ರೆ, ನೀವು ಶುಗರ್ ಇದೆಯೋ ಇಲ್ವೋ, ಕೊಲೆಸ್ಟ್ರಾಲ್ ಬಂದಿದೆಯೋ ಇಲ್ವೋ, ದೇಹದಲ್ಲಿ ರಕ್ತ ಎಷ್ಟಿದೆ, ಹಿಮೋಗ್ಲೋಬಿನ್ ಎಷ್ಟಿದೆ, ಬಿ ಪಿ ಚೆಕ್ ಮಾಡಿಸೋದು, ಇದನ್ನು ಬೇಸಿಕ್ ಟೆಸ್ಟ್ ಇಷ್ಟು ಮಾಡಿದ್ರೆ ಸಾಕಾಗತ್ತೆ. ಒಂದು ಇ ಸಿ ಜಿ ಇಷ್ಟು ಮಾಡ್ಕೊಂಡಾಗ ಈ ಇದಿಷ್ಟು ಪ್ಯಾರಾಮೀಟ್ರಲ್ಲಿ ಏನಾದ್ರು ವ್ಯತ್ಯಾಸ ಬಂತು ಅಂತ ಹೇಳಿದ್ರೆ ನೆಕ್ಸ್ಟ್ ನಾವು ಅವರ ಸಿಮ್ಟಮ್ಸ್ ಇರುತ್ತಲ್ಲ ಅದನ್ನೆಲ್ಲ ಅಸೆಸ್ ಮಾಡ್ಕೊತೀವಿ. ಇ ಸಿ ಜಿ ತೊಂದರೆ ಬಂತು ಅಂದರೆ ಆ ಹೃದಯದ ಸ್ಕ್ಯಾನಿಂಗ್ ಆಗಲಿ ಅಥವಾ ಇಕೋ ಸ್ಕ್ಯಾನ್ ಅಂತ ಹೇಳ್ತೀವಲ್ಲ, ಅದನ್ನ ಮಾಡ್ಕೊಂಡು ನೋಡ್ತೀವಿ. ಇದೆಲ್ಲ ಮಾಡಿ ನೋಡಿದಾಗ ರೋಗ ಬರುವಂಥದ್ದಿದ್ರೆ ನಮಗೆ ಮೊದಲೇ ಗೊತ್ತಾಗೋಗುತ್ತೆ. ಈ ಥರ ಗೊತ್ತಾಯಿತು ಅಂತ ಹೇಳಿದ್ರೆ ಆ ರೋಗಕ್ಕೆ ನಾವು ಮೊದಲೇ ಟ್ರೀಟ್ಮೆಂಟ್ ಶುರು ಮಾಡಿಕೊಂಡ್ರೆ ಆ ರೋಗದ ದುಷ್ಪರಿಣಾಮಗಳು ಏನು ಕಾನ್ಸಿಕ್ವೆನ್ಸ್ ಅಂತ ಹೇಳ್ತೀವಲ್ಲ ಅದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು ಅಂತ ಹೇಳಿ. ಈಗ ಹೃದಯಾಘಾತನ ನಾವು ಮೊದಲೇ ಕಂಡುಹಿಡಿದು ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅಂತ ಹೇಳಿದ್ರೆ ಹೃದಯಾಘಾತ ಆಗೋದಿಲ್ಲ. ಹೃದಯಾಘಾತನ ಅವಾಯ್ಡ್ ಮಾಡ್ತು ಅಂತ ಹೇಳಿದ್ರೆ ಒಂದು ನೂರು ಜನದಲ್ಲಿ ಹೃದಯಾಘಾತ ಆಯಿತು ಅಂತ ಹೇಳಿದ್ರೆ ನಾವು ಮೊದಲೇ ಚೆಕಪ್ ಎಲ್ಲ ಮಾಡಿದ್ರೆ ಒಂದು ಇಪ್ಪತ್ತು ಜನಕ್ಕೆ ಹೃದಯಾಘಾತ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ಆ ಇಪ್ಪತ್ತು ಜನರಲ್ಲಿ ಒಂದು ಇಬ್ಬರು ಮೂರು ಜನಕ್ಕೆ ಪ್ರಾಣ ಹೋಗೋ ಸಂಭವ ಇರುತ್ತೆ, ಅದು ಕೂಡ ನಾವು ತಡೆಗಟ್ಬೋದು ಅಂತ ಹೇಳಿ. ಸೊ ಈ ಅವೇರ್ಸ್ ಅವೇರ್ನೆಸ್ ಏನಿದೆಯಲ್ಲ ಅದನ್ನ ನಾವು ಹೇಳೋದು ತುಂಬ ಇಂಪಾರ್ಟೆಂಟು. ಈಗ ಈಸಿ ವೇ ಟು ಕನೆಕ್ಟ್ ಅಂತ ಹೇಳಿದ್ರೆ ಮೀಡಿಯಾನೇ. ಸೊ ಮೀಡಿಯಾದಲ್ಲಿ ಏನು ಪೇಶೆ ಜನರುಗಳಿಗೆ ತಿಳಿಸ್ತಾರಲ್ಲ, ಅದರಿಂದ ಜನರುಗಳು ಅದನ್ನು ತಿಳ್ಕೊಂಡು ಹೆದರಲಾರ್ದೇ ಬಂದು ಚೆಕಪ್ ಮಾಡಿಸ್ಕೊಬೇಕು ಅಂತೇಳಿ. ಹೆದರ್ಕೊಂಡು ಸುಮ್ಮನೆ ಮನೇಲಿ ಕೂತ್ಕೊಳ್ಳೋದಲ್ಲ, ಅಯ್ಯೋ ಭಯ ಆಗುತ್ತೆ ನನಗೆ ನಾನು ಹೋಗಲ್ಲ ಹಂಗಿಲ್ಲ. ಸೊ ಈಗ ಏನು ಸ ಅವರಿಗೆ ಸುದ್ದಿ ಬಂತು ಅದನ್ನು ತಿಳ್ಕೊಂಡು ಮನೇಲಿರೋರು ಯಾರು ಮೂವತ್ತು ಮೂವತ್ತೈದು ವರ್ಷದ ಮೇಲಿರೋರು ವರ್ಷಕ್ಕೆ ಎರಡು ಸಾರಿ, I mean ಎರಡು ವರ್ಷಕ್ಕೆ ಒಂದು ಸಾರಿ ಚೆಕಪ್ನ ಮಾಡಿಸ್ಕೊಂಡು ರೋಗ ಬರುವಂಥದ್ದಿದ್ರೆ ಅದನ್ನ ಮೊದಲೇ ತಡೆಗಟ್ಕೊಬೇಕು. ಸೊ ಮೊದಲೇನಾಗ್ತಿತ್ತು ಅಂತ ಹೇಳಿದ್ರೆ ಒಂದು ಒಂದಿಷ್ಟು ಚಲನಚಿತ್ರ ನಟರುಗಳ ಡೆತ್ ಎಲ್ಲ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳಿ ಸುದ್ದಿ ಬಂತಲ್ಲ, ಅದಾದ್ರ ಮೇಲೆ ಏನಾಯಿತು ಸ್ವಲ್ಪ ಅವೇರ್ನೆಸ್ ಕೂಡ ಈವನ್ ಯಂಗ್ಸ್ಟರ್ಸಲ್ಲೂ ಜಾಸ್ತಿ ಆಯಿತು. ಮೊದಲೇನಾಗ್ತಿತ್ತು, ಐವತ್ತು ವರ್ಷ ಅರವತ್ತು ವರ್ಷದವ್ರು ಮಾತ್ರ ಚೆಕಪ್ಗೆ ಬರ್ತಿದ್ರು. ಈಗ ಯಾರು ಚಲನಚಿತ್ರ ನಟಗಳು ಒಂದು ಇಬ್ಬರು ಮೂರು ಜನ ತೀರ್ಕೊಂಡ್ರು, ಆವಾಗ ಯುವ ಯುವ ಜನತೆಗಳಿಗೂ ಕೂಡ ಒಂದು ಅವೇರ್ನೆಸ್ ಬಂತು. ಅವಾಗ ಏನು ಮಾಡಿದ್ರು ಆ ಯುವ ಜನತೆಗಳು ಅವರ ಅಭ್ಯಾಸಗಳಾಗಲಿ ಕೆಟ್ಟ ಅಭ್ಯಾಸಗಳಿದೆ ಅದನ್ನ ನಿಲ್ಲಿಸ್ಲಿಕ್ಕೆ ಶುರು ಮಾಡಿದ್ರು, ಊಟದಲ್ಲಿ ಕಂಟ್ರೋಲ್ ಇಟ್ಕೊಳ್ಳೋಕೆ ಶುರು ಮಾಡಿದ್ರು. ಮೇಯ್ನ್ಲಿ ಅವರ ದೇಹನ ಏನು ಬಲಪಡಿಸಬೇಕು ಅಂತೇಳಿ ಜಾಗಿಂಗ್ ಮಾಡೋದಾಗಲಿ, ಜಿಮ್ಗೆ ಹೋಗಿ ವೆಯ್ಟ್ ವೆಯ್ಟ್ ಗೇನ್ ಆಗಿರೋರೆಲ್ಲ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು, ಬಾಡಿ ಬಿಲ್ಡಿಂಗ್ ಮಾಡೋದು, ಇದೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ಏನಾಯಿತು, ಅವರ ದೇಹ ರೋಗವನ್ನು ತಡೆಗಟ್ಟುವಂಥ ಪರಿಸ್ಥಿತಿ ಅಂದರೆ ಇಮ್ಯುನಿಟಿ ಪವರ್ ಅದನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಹೆಲ್ಪ್ ಆಗ್ತಾ ಬಂತು. ಇದನ್ನು ಪಾಸಿಟಿವ್ ಆಗಿ ತೊಗೊಂಡು ಯಾರ್ಯಾರು ಈ ಥರ ಮಾಡ್ಕೊಂಡು ಬಂದ್ರಲ್ಲ, ಅವರಲ್ಲಿ ಇವಾಗ ಬೊಜ್ಜಿನ ಅಂಶ ತುಂಬ ಕಡಿಮೆ ಆಗಿದೆ. ಈಗ ಅತಿಯಾದ ಬೊಜ್ಜೆ ಕೂಡ ಹಾರ್ಟ್ ಅಟ್ಯಾಕ್ ಮಾಡೋದು, ಶುಗರ್ ಕೊಡೋದು ಅಥವಾ ಬಿ ಪಿ ಕೊಡೋದೆಲ್ಲ ಆಗುತ್ತೆ. ಇದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಬಂದು ಯುವಜನತೆಗಳು ಇವಾಗ ಹೆಲ್ತಿ ಆರೋಗ್ಯನ ಈಗ ಆರೋಗ್ಯನ ಮೇಂಟೈನ್ ಮಾಡಲಿಕ್ಕೆ ಹೆಲ್ತಿ ವೇಯಲ್ಲಿ ಇದ್ದಾರೆ. ಇವಾಗ ಲೈಫ್ ಸ್ಟೈಲ್ ಕೂಡ ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ಒಂದೊಂದು ಉದಾಹರಣೆಗಳು. ಈ ಥರ ಒಂದು ಉದಾಹರಣೆ ಈಗ ಆಯಿತು. ಒಂದು ಇವಾಗ ನಮ್ಮ ಸ್ಟೇಟಿನಲ್ಲೇ ಫೇಮಸ್ ಚಲನಚಿತ್ರ ನಟರೊಬ್ಬರು ತೀರ್ಕೊಂಡ್ರಲ್ಲ, ಆವಾಗ ನಾವು ಇದನ್ನ ಒಂದು ನಾವು ಪಾಠ ಅಂತ ತಿಳ್ಕೊಬೇಕು. ಈ ಥರ ತಿಳ್ಕೊಂಡ್ರ ಮೇಲೆ ನಾವು ಎಲ್ಲ ನಾವು ಸರಿ ಮಾಡ್ಕೊಂಡ್ಬಿಡ್ಬೇಕು. ಸ್ಮೋಕ್ ಮಾಡ್ತಿದ್ರೆ ಅದು ನಿಲ್ಲಿಸುವಂಥದ್ದಾಗಲಿ, ಆಲ್ಕೋಹಾಲ್ ತುಂಬ ಕನ್ಸ್ಯೂಮ್ ಮಾಡ್ತಿದ್ರೆ ಅದನ್ನ ನಿಲ್ಲಿಸುವಂಥದ್ದಾಗಲಿ, ಅತಿಯಾದ ನಾನ್ ವೆಜ್ ಪದಾರ್ಥಗಳನ್ನ ತಗೊಳ್ಳೋದು, ಜಿಡ್ಡಿನಂಶ ತಿನ್ನೋದು, ಜಂಕ್ ಫುಡ್ ತಿನ್ನೋದು, ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ರೋಗ ಬರೋದನ್ನ ನಾವು ತಡಿಬೋದು. ಹಂಡ್ರೆಡ್ ಪರ್ಸೆಂಟ್ ಬಂದಾದರೆ ಹೃದಯದ ಮಾಂಸಖಂಡಕ್ಕೆ ರಕ್ತ ಹೋಗಲ್ಲ, ಅದನ್ನು ಹೃದಯಾಘಾತ ಅಂತ ಹೇಳ್ತೀವಿ. ಈಗ ಹೃದಯಾಘಾತ ಆದಾಗ ನಾವು ವಿಂಡೋ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ. ವಿತಿನ್ ಸಿಕ್ಸ್ ಅವರ್ಸಲ್ಲಿ ಆ ರಕ್ತನಾಳದಲ್ಲಿ ತುಂಬಿರುವಂಥ ಕ್ಲಾಟ್ ಸ್ವಲ್ಪ ಅದು ಕರಗಿ ರಕ್ತ ಹರಿಯಲಿಕ್ಕೆ ಶುರು ಆದಾಗ ಹೃದಯದ ಮಾಂಸಖಂಡಕ್ಕೆ ರಕ್ತ ಹರಿಯಕ್ಕೆ ಶುರು ಆಗುತ್ತೆ. ಮಾಂಸಖಂಡ ಪಂಪ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಡಿಲೇ ಆಗ್ತಾ ಹೋಗ್ತಿದ್ದಂಗೆನೆ ಪ್ರಾಣಕ್ಕೆ ತೊಂದರೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಪ್ರಾಣಕ್ಕೆ ತೊಂದರೆ ಆಯಿತು ಅಂತ ಹೇಳಿದ್ರೆ ಅದು ಏನಾಗುತ್ತೆ ಅಂದರೆ ಹೃದಯದ ಬಡಿತದಲ್ಲಿ ವ್ಯತ್ಯಾಸ ಬರೋದು, ಹೃದಯ ಬಡಿತ ಸಡನ್ನಾಗಿ ಮುನ್ನೂರು ನಾನ್ನೂರು ಹೋಗುವಂಥದ್ದು, ಆಮೇಲೆ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಅಂತ ಹೇಳ್ತೀವಿ. ಸೊ ಹೃದಯಾಘಾತ ಆದ್ರ ಮೇಲೆ ಹೃದಯದ ಮಾಂಸಖಂಡ ವೀಕ್ ಆಗಿ ಉಬ್ಸ ರೋಗ ಶುರುವಾಗುತ್ತೆ. ಯಾರು ತುಂಬ ಲೇಟಾಗಿ ಬರ್ತಾರೆ ಅವರಿಗೆ heart pumping power, normal pumping power ಬಂದು ಅರವತ್ತು ಪರ್ಸೆಂಟ್. ಹೃದಯಾಘಾತ ಆಗಿ ತುಂಬ ಲೇಟಾಗಿ ಬಂತು ಅಂತ ಹೇಳಿದ್ರೆ ಹೃದಯದ ಪಂಪಿಂಗ್ ಪವರ್ ಕಡಿಮೆ ಆಗುತ್ತೆ. ಆ ಅರವತ್ತು ಪರ್ಸೆಂಟ್ ಇರೋದು ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಈ ಥರ ಎಲ್ಲ ಇಳಿದಾಗ ಅವ್ರಿಗೆ ದಿನನಿತ್ಯ ಕೆಲಸಗಳು ಮಾಡೋದ್ರಲ್ಲಿ, ಅಂದರೆ ಇವಾಗ ವಾಶ್ ಟಾಯ್ಲೆಟ್ಗೆ ಹೋಗ್ಲಿಕ್ಕೂ ಆಗಲ್ಲ, ಆಮೇಲೆ ಇವಾಗ ರೈತ ಇದ್ದವನು ಹೊಲದಲ್ಲಿ ಹೋಗಿ ಕೆಲಸ ಮಾಡೋಕೆ ಅದು ಆಗಲ್ಲ. ಯಾಕಂದರೆ ಉಬ್ಸ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಹೃದಯ ಪಂಪ್ ಮಾಡೋ ಶಕ್ತಿನೇ ಕಳ್ಕೊಂಡ್ಬಿಟ್ಟಿರುತ್ತೆ. ಈ ಶಕ್ತಿ ಕಳ್ಕೊಂಡಾಗ ಇದನ್ನು ನಾವು ಹೇಳ್ತೀವಿ ಹಾರ್ಟ್ ಫೇಲ್ಯೂರ್ ಅಂತ. ಅಂದರೆ ಹಾರ್ಟ್ ಪಂಪಿಂಗ್ ಶಕ್ತಿ ಕಳ್ಕೊಂಡು ಈ ಹಾರ್ಟ್ ಪಂಪಿಂಗ್ ಆಗ್ದಲೇ ಲಂಗ್ಸಲ್ಲಿ, ಶ್ವಾಸಕೋಶದಲ್ಲಿ ನೀರು ತುಂಬೋದು, ಇದು ಹಾರ್ಟ್ ಫೇಲ್ಯೂರ್ ಅಂತ. ಸೊ ಈ ಹೃದಯಾಘಾತ ಅಥವಾ ಹಾರ್ಟ್ ಫೇಲ್ಯೂರ್ ಈ ಎರಡೂ ಆದಾಗ ಇಂಥ ಜನರಿಗೆ ಹಾರ್ಟ್ ಅರೆಸ್ಟ್ ಆಗುವಂಥದ್ದು, ಅಂದರೆ ಹೃದಯ ಬಡಿತ ಸಡನ್ನಾಗಿ ನಿಲ್ಲುವಂಥದ್ದು, ಈ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಹೃದಯಾಘಾತ ಆಗಿ ಹಾರ್ಟ್ ಫೇಲ್ಯೂರ್ಗೆ ಹೋಗ್ಬೋದು ಅಥವಾ ಹೃದಯಾಘಾತ ಆಗಿ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಪ್ರಾಣಕ್ಕೂ ತೊಂದರೆ ಆಗ್ಬೋದು ಅಂತೇಳಿ ಈ ಮೂರು ವ್ಯತ್ ಮೂರಲ್ಲೂ ವ್ಯತ್ಯಾಸ ಇದೆ. ಈ ಮೂರು ಸೇಮ್ ಅಲ್ಲ, ಇದು ಮೂರು ಬೇರೆ ಬೇರೆ. ಆಮೇಲೆ ಅದಕ್ಕಾದಂಥ ಟ್ರೀಟ್ಮೆಂಟ್ಗಳು ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಯಂಗ್ ಪಾಪ್ಯುಲೇಷನ್ಗೆ ಹಾರ್ಟ್ ಅಟ್ಯಾಕ್ನ ನಾವು ಜಾಸ್ತಿ ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈ ಆಹಾರ ಪದ್ಧತಿ ಏನಿದೆಯಲ್ಲ, ಇವಾಗ ನಾವು ತುಂಬ ವೆಸ್ಟರ್ನ್ ಫುಡ್ನ ಕನ್ಸ್ಯೂಮ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲು ನಮ್ಮ ಇಂಡಿಯಾದಲ್ಲಾಗಲಿ ಅಥವಾ ನಮ್ಮ ಸೌತ್ ಕರ್ನಾಟಕ ಸೌತ್ ಇಂಡಿಯಾದಲ್ಲಾಗಲಿ ಈಗ ಜೋಳ ತಿಂತಿದ್ರು, ರಾಗಿ ತಿಂತಿದ್ರು, ಅಕ್ಕಿ ತಿಂತಿದ್ರು. ಈಗೇನಾಗಿದೆ, ವೆಸ್ಟರ್ನ್ ಫುಡ್ ಅಂತ ಹೇಳಿದ್ರೆ ಈ ಜಂಕ್ ಫುಡ್, ಪಿಜ್ಜಾ ಆಗಲಿ, ಬರ್ಗರ್ ಆಗಲಿ, ಚಿಪ್ಸ್, ಈ ಕುರ್ಕುರೆ ಅಂತ ಬರೋದು, ಇದನ್ನೆಲ್ಲ ತಿನ್ಲಿಕ್ಕೆ ಶುರು ಮಾಡ್ತಾರೆ. ಇದ್ರೊಳಗೆ ಏನಾಗುತ್ತೆ, ಕೊಬ್ಬಿನಂಶ, ಕೆಟ್ಟ ಕೊಬ್ಬಿನಂಶ ದೇಹದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಟ್ರಾನ್ಸ್ ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತ ಹೇಳ್ತೀವಿ, ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಥರ ಕೊಬ್ಬಿನಂಶ ಏನಾಗುತ್ತೆ, ರಕ್ತನಾಳಗಳಲ್ಲಿ ಡೆಪಾಸಿಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಅಥವಾ ಈ ಥರ ಜಂಕ್ ಫುಡ್ ತಿನ್ನೋದ್ರಿಂದ ಒಬಿಸಿಟಿ ಬರುತ್ತೆ. ಒಬಿಸಿಟಿ ಬಂದು ಬಿ ಪಿ ಬರೋದು, ಶುಗರ್ ಬರೋದು, ಇದೆಲ್ಲ ಆಗುತ್ತೆ. ಇದೆಲ್ಲ ಬಂದರೆ ಟ್ರಿಗರ್ ಇದ್ದಂಗೆ, ಹಾರ್ಟ್ ಅಟ್ಯಾಕ್ನ ಮಾಡುವಂಥ ಟ್ರಿಗರ್. ಇದು ಏನು ಮಾಡುತ್ತೆ, ರಕ್ತನಾಳಗಳಲ್ಲಿ ಇನ್ಫ್ಲಮೇಷನ್ ಮಾಡಿ ಆ ರಕ್ತನಾಳದೊಳಗೆ ಕೊಬ್ಬಿನಂಶ ತುಂಬಿಸ್ತಾ ಹೋಗುತ್ತೆ. ಆಮೇಲೆ ಈ ಯುವ ಜನತೆಗಳು ಸ್ಟ್ರೆಸ್ಸಲ್ಲಿ ಕೂಡ ಇರ್ತಾರೆ. ಈಗ ಕೊಬ್ಬಿನಂಶ ತುಂಬಿರೋ ರಕ್ತನಾಳ ಅಂಥ ಮನುಷ್ಯನಿಗೆ ಸ್ಟ್ರೆಸ್ ಜಾಸ್ತಿ ಆದಾಗ ರಕ್ತನಾಳದ ಮೇಲ್ಗಡೆ ಪದರ ಬಿಚ್ಕೊಂಡ್ಬಿಡುತ್ತೆ. ಬಿಚ್ಕೊಂಡಾಗ ಆ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಲಿಕ್ಕೆ ಶುರುವಾಗುತ್ತೆ. ಸಡನ್ ಆಗಿ ಹೆಪ್ಪುಗಟ್ಬಿಟ್ಟು ರಕ್ತನಾಳ ಕಂಪ್ಲೀಟಾಗಿ ಬಂದಾದಾಗ ಮೇಜರ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಮೇನ್ಲಿ ಇವಾಗ ಹಾರ್ಟ್ ಅಟ್ಯಾಕಿಗೆ ಈಗ ಈಗ ರೀಸೆಂಟ್ ಡೇಸಲ್ಲಿ ಏನಾದ್ರೆ ಲಾಸ್ಟ್ ಟ್ವೆಂಟಿ ಇಯರ್ಸಿಂದ ಮೋಸ್ಟ್ ಕಾಮನ್ ಕಾಸ್ ಅಂತ ಹೇಳಿದ್ ಬಂದು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದು, ನಮ್ಮ ಆಹಾರ ಪದ್ಧತಿ ಚೇಂಜ್ ಆಗಿರೋದು. ಇದರಿಂದ ನಾವು ತುಂಬ ಸಣ್ಣ ವಯಸ್ಸಿನಲ್ಲೂ ಕೂಡ ಹಾರ್ಟ್ ಅಟ್ಯಾಕ್ನ ನೋಡ್ತಾ ಇದೀವಿ ನಾವು.
ಪ್ರಥಮವಾಗಿ ಹೃದಯದ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದವರು ಯಾವ್ಯಾವ ಚಿಕಿತ್ಸೆಯನ್ನು ಪ್ರಾಥಮಿಕವಾಗಿ ಏನನ್ನ ಅವರು ತಪಾಸಣೆ ಮಾಡಿಸ್ಕೋಬೇಕಾಗಿದೆ ಸರ್?
ಸೊ ಮೇನ್ಲಿ ಇವಾಗ ನಾವು ನಾನು ಎಲ್ಲ ಪೇಷಂಟ್ಗೆ ಏನು ಹೇಳೋದು ಅಂತ ಹೇಳಿದ್ರೆ, ಮೂವತ್ತು ವರ್ಷ ಆದ್ರ ಮೇಲೆ ನಿಮ್ದೊಂದು ಬೇಸಿಕ್ ಬ್ಲಡ್ ಟೆಸ್ಟ್, ಅದರೊಳಗೆ ಹಿಮೋಗ್ಲೋಬಿನ್ ಇರುತ್ತೆ, ಕಿಡ್ನಿ ಇರುತ್ತೆ, ಆರ್ ಎಫ್ ಟಿ ಅಂತ ಹೇಳ್ತೀವಿ, ಕೊಲೆಸ್ಟ್ರಾಲ್ ಟೆಸ್ಟ್ ಇರುತ್ತೆ, ಶುಗರ್ ಇರುತ್ತೆ, ಮತ್ತು ನಿಮ್ಮದು ಥೈರಾಯ್ಡ್ ಅಂಶ, ಮತ್ತು ಒಂದು ಇ ಸಿ ಜಿ. ಇದು ಬೇಸಿಕ್ ಟೆಸ್ಟ್. ಇಷ್ಟು ಮೂವತ್ತು ವರ್ಷದ ನಂತರ ಪ್ರತಿ ಅಟ್ಲೀಸ್ಟ್ ಎರಡು ವರ್ಷಕ್ಕೊಂದ್ಸಲ ಆದರೂ ಮಾಡಿಸ್ತಾ ಬರಬೇಕು. ಇದ್ರೊಳಗೆ ಏನೇ ಸಮಸ್ಯೆಗಳೇನಾದ್ರು ಕಂಡು ಬಂತು ಅಂತ ಹೇಳಿದ್ರೆ ನಾವು ಅದನ್ನ ಅರ್ಲಿಯಾಗಿ ಟ್ರೀಟ್ ಮಾಡ್ಲಿಕ್ಕೆ ಶುರು ಮಾಡಬೇಕು. ಮತ್ತು ಹಾರ್ಟ್ ರಿಲೇಟೆಡ್ ಎಕ್ಸ್ಕ್ಲೂಸಿವ್ ಆಗಿ ಹಾರ್ಟ್ನ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಎರಡು ವರ್ಷಕ್ಕೊಂದ್ಸಲ E C G, echo, T M T ಅಂತ. ಇ ಸಿ ಜಿ ಇವಾಗ ಇನ್ನೊಂದು ಸ್ವಲ್ಪ ಜನ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಂದು ಇ ಸಿ ಜಿ ನಾರ್ಮಲ್ ಇದೆ, ಬ್ಲಾಕೇಜ್ ಇರೋಕ್ಕೆ ಚಾನ್ಸಸ್ ಇರುತ್ತಾ ಅಂತ. ಹೌದು, ಇ ಸಿ ಜಿ ನಾರ್ಮಲ್ ಇದ್ರೂ ಕೂಡ ಬ್ಲಾಕೇಜ್ ಬರೋ ಚಾನ್ಸ್ ಇರುತ್ತೆ. ಯಾಕಂದರೆ ನಾವು ಇ ಸಿ ಜಿನ ಏನು ಮಾಡ್ತೀವಿ, ಮನುಷ್ಯನ ಮಲಗಿಸಿರ್ತೀವಿ, ಮಾಡ್ತೀವಿ. ಮಲಗಿಸಿದಾಗ ಅವ್ರದ್ದು ಹಾರ್ಟ್ ರೇಟ್ ನಾರ್ಮಲ್ ಆಗಿರುತ್ತೆ. ಕೆಲವೊಂದು ಸಾರಿ ಏನಾಗುತ್ತೆ, ಹಾರ್ಟ್ ರೇಟ್ ಇನ್ಕ್ರೀಸ್ ಆದಾಗ ಹೃದಯದ ಮಾಂಸಖಂಡಗಳಿಗೆ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೆ, ಏನಾದರೂ ಬ್ಲಾಕೇಜ್ ಇದ್ರು ಅಂತ ಹೇಳಿದ್ರೆ. ಅದು ಬರೀ ಇ ಸಿ ಜಿ ಗೊತ್ತಾಗಲ್ಲ, ಯಾಕಂದರೆ E C G is a purely resting test. So ಅವಾಗ ಏನು ಮಾಡ್ತೀವಿ, ಕೆಲವೊಂದು ಮನುಷ್ಯರುಗಳಿಗೆ ಬರುವಂಥ ಸಿಂಪ್ಟಮ್ಸ್ನ ಕೇಳ್ತೀವಿ, ಏನು ಸಿಂಪ್ಟಮ್ಸ್ ಇಟ್ಕೊಂಡು ಬರ್ತಾರೆ ಅಂತ. ಒಬ್ಬೊಬ್ಬರಿಗೆ ನಡೆದ್ರೆ ಎದೆ ಭಾರ ಆಗುತ್ತೆ ಅಂತ ಹೇಳ್ತೀವಿ. ಅಂಥವ್ರಿಗೆ ನಾವು ಟಿ ಎಮ್ ಟಿ ಸಬ್ಜೆಕ್ಟ್ ಮಾಡ್ತೀವಿ. ಟಿ ಎಮ್ ಟಿ ಟೆಸ್ಟಲ್ಲಿ ಏನಾಗುತ್ತೆ, ಹೃದಯ ಬಡಿತ ಜಾಸ್ತಿ ಆಗುತ್ತೆ, ನೂರ ಇಪ್ಪತ್ತು ನೂರ ಮೂವತ್ತರ ಮೇಲೆ ಹೋಗುತ್ತೆ. ಆ ಹೃದಯ ಬಡಿತ ಜಾಸ್ತಿ ಆದಾಗ ಹೃದಯ ಜಾಸ್ತಿ ಬ್ಲಡ್ನ ಕೇಳುತ್ತೆ, ನಾನು ತುಂಬ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಬ್ಲಡ್ ಜಾಸ್ತಿ ಕೊಡು ಅಂತ ಹೇಳಿ. ಅವಾಗ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಇತ್ತು ಅಂತ ಹೇಳಿದ್ರೆ ಆ ಅಷ್ಟು ಬ್ಲಡ್ ಹೃದಯಕ್ಕೆ ಹೋಗಲ್ಲ. ಅವಾಗ ಏನಾಗುತ್ತೆ, ಇ ಸಿ ಜಿ ಚೇಂಜಸ್ ಬರುತ್ತೆ. ಟಿ ಎಮ್ ಟಿಯಲ್ಲಿ ನಾವು ಈ ಥರ ಬ್ಲಾಕೇಜ್ ಇರೋದನ್ನ ಇಂಡೈರೆಕ್ಟ್ ಆಗಿ ಕಂಡುಹಿಡಿಬೋದು. ಸ್ವಲ್ಪ ಜನಕ್ಕೆ ಏನಾಗುತ್ತೆ, ಸಿಂಪ್ಟಮ್ಸ್ ತುಂಬ ಕ್ಲಾಸಿಕಲ್ ಆಂಜೈನಾ ಅಂತ ಹೇಳ್ತೀವಿ, ತುಂಬ ಟಿಪಿಕಲ್ ಸಿಂಪ್ಟಮ್ಸ್ ಇರುತ್ತೆ. ಅವನಿಗೆ ನಡೆದಾಗ ಮಾತ್ರ ನೋವು, ಮಾಡಿ ಹತ್ತಿದಾಗ ಎದೆ ನೋವು ಬರೋದು, ಆ ನೋವು ಕೈಗೆ ಹೋಗೋದು, ಅಥವಾ ನಡೆದಾಗ ಜಾ ಪೇನ್ ಬರೋದು, ಗಂಟ್ಲು ಹಿಡ್ದಂಗೆ ಆಗೋದು, ಇದೆಲ್ಲ ಕ್ಲಾಸಿಕಲ್ ಸಿಂಪ್ಟಮ್ಸ್. ಇಂಥ ಪೇಷಂಟ್ಸ್ಗೆ ನಾವು ಡೈರೆಕ್ಟಾಗಿ ಆಂಜಿಯೋಗ್ರಾಮ್ ಮಾಡಿ ಬ್ಲಾಕೇಜ್ ಕೂಡ ಪತ್ತೆ ಹಚ್ಚಬೇಕಾಗತ್ತೆ. ಸೊ ಬರೀ ಒಂದು ಇ ಸಿ ಜಿ ನಾರ್ಮಲ್ ಇದೆ ಅಂತ ಹೇಳಿದ್ರೆ ಎಲ್ಲ ನಾರ್ಮಲ್ ಅಂತಲ್ಲ. ಈವನ್ ಇನ್ಫ್ಯಾಕ್ಟ್ ಬರೀ ಇಕೋ ನಾರ್ಮಲ್ ಇತ್ತು ಅಂತ ಹೇಳಿದ್ರು ಕೂಡ ಎಲ್ಲ ನಾರ್ಮಲ್ ಅಂತಲ್ಲ. ಈ ಕಲೆಕ್ಟಿವ್ ಆಗಿ E C G, echo, T M T ಮಾಡಿ ನೋಡಿದಾಗ ಎಲ್ಲವೂ ನಾರ್ಮಲ್ ಇತ್ತು ಅಂತ ಹೇಳಿದ್ರೆ ಅವಾಗಲೂ ಕೂಡ ನಾವು ನೈಂಟಿ ಪರ್ಸೆಂಟ್ ನಿಮ್ಗೇನು ತೊಂದರೆ ಇರಲಿಕ್ಕಿಲ್ಲ. ತೊಂದರೆ ಇದ್ರೂ ಕೂಡ ಅದು ನಿಮಗೆ ಹೃದಯಕ್ಕೆ ಏನು ಸಮಸ್ಯೆ ಕೊಡ್ತಿಲ್ಲ ಅಂತಲೇ ಹೇಳೋದು ನಾವು. ಎಲ್ಲ ನಾರ್ಮಲ್ ಇತ್ತು ಅಂತ ಹೇಳಿದ್ರು ನಾವು ಏನು ಬ್ಲಾಕೇಜ್ ಇಲ್ಲ ಅಂತ ಹೇಳೋದು ಭಾರಿ ಕಷ್ಟನೇ. ಅದು ಬ್ಲಾಕೇಜ್ ಇದ್ರೂ ಕೂಡ ಅದು ನಿಮಗೆ ಹೃದಯಕ್ಕೆ ತೊಂದರೆ ಕೊಡ್ತಿಲ್ಲ. ಇವಾಗ ಏನಾದ್ರು ಕೊಲೆಸ್ಟ್ರಾಲ್ ಇತ್ತು ಅಂದರೆ ಕೊಲೆಸ್ಟ್ರಾಲ್ ಮಾತ್ರನೇ ಕಂಟಿನ್ಯೂ ಮಾಡಿ, ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳಿ ನಾವು ಅವ್ರಿಗೆ ಗೈಡ್ ಮಾಡ್ತೀವಿ ನಾವು.
ಈಗ ಆರೋಗ್ಯವಂತ ಮನುಷ್ಯನ ಹೃದಯದ ಬಡಿತ ಎಷ್ಟಿರ್ಬೇಕು ಸರ್?
ಎಷ್ಟು?
ಆರೋಗ್ಯವಂತ ಆ, ಮನುಷ್ಯನ ಹೃದಯ ಬಡಿತ ಎಷ್ಟಿರಬೇಕು ಸಾಮಾನ್ಯವಾಗಿ?
ಸೊ ನಾರ್ಮಲಿ ನಾವು ಹಾರ್ಟ್ ಬೀಟ್ ಅಂತ ಹೇಳೋದು ನಾವು ಅರವತ್ತರಿಂದ ನೂರು ಅಂತ ಹೇಳ್ತೀವಿ. ಅದು ಕೂಡ ವೇರಿ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಮೂರು ಗಂಟೆ ನಾಲ್ಕು ಗಂಟೆಗೆ ಐವತ್ತು ನಲ್ವತ್ತೆಂಟು ಈ ಥರನೂ ಆಗುತ್ತೆ. ಸ್ವಲ್ಪ ನಾವು ಕೆಲಸ ಮಾಡ್ತೀವಿ ಅಥವಾ ಮಾರ್ಕೆಟ್ಗೆ ಹೋಗಿ ಬರ್ತೀವಿ ಅಂತ ಟೈಮ್ ಮಾಡಿ ಹತ್ತೀವಿ ಅಂತ ಟೈಮಲ್ಲಿ ನೂರ ಹತ್ತು ನೂರ ಇಪ್ಪತ್ತು ಕೂಡ ಹಾರ್ಟ್ ರೇಟ್ ಹೋಗುತ್ತೆ. ಸೊ ನಾರ್ಮಲಾಗಿ ರೆಸ್ಟಿಂಗ್ ಹಾರ್ಟ್ ರೇಟ್ ಬಂದು ಅರವತ್ತರಿಂದ ನೂರು, ರೆಸ್ಟಿಂಗ್ ಬಿ ಪಿ ಬಂದು ನಾವು ನೂರ ಇಪ್ಪತ್ತು ಬೈ ಎಂಬತ್ತು ಅಂತ ಇಟ್ಕೋತೀವಿ ನಾವು.